Hello friends, welcome back to my channel. ಇವತ್ತು ನಾವು ಹೂಗಳಲ್ಲಿ ಅತ್ಯಂತ ವಿಶೇಷವಾದ, ಅಪರೂಪವಾದ ಮತ್ತು ಸುಂದರವಾದ ಹೂವಿನ ಬಗ್ಗೆ ತಿಳ್ಕೊಳ್ಳೋಣ್ರಿ. ಅದರ ಹೆಸರು ಪ್ಯಾಷನ್ ಫ್ಲವರ್. ಇದಕ್ಕೆ ಕೃಷ್ಣ ಕಮಲ, ರಾಖಿ ಹೂವು ಮತ್ತು ಜುಮ್ಕಿ ಹೂವು ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ. ಇದರಲ್ಲಿ ಸುತ್ತಲೂ ಇರುವಂತಹ ಸಣ್ಣ ಸಣ್ಣ ದಳಗಳು ಕೌರವರು, ಮಧ್ಯೆ ಇರುವಂತಹ ಹಳದಿ ಬಣ್ಣದ ಐದು ದಳಗಳು ಪಾಂಡವರು, ಮತ್ತು ಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಮೂರು ದಳಗಳು ಈ ರೀತಿಯಾಗಿ ಹೇಳ್ತಾರೆ. ಆದ್ದರಿಂದ ಇದಕ್ಕೆ ಧಾರ್ಮಿಕವಾಗಿಯೂ ಸಹ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಇದು ವಾಸ್ತು ಪ್ರಕಾರನೂ ಸಹ ಕೃಷ್ಣ ಕಮಲ ಬಳ್ಳಿಯನ್ನು ಮನೆ ಮುಂದೆ ನೆಡೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿನ ಬ್ರಿಂಗ್ ಮಾಡ್ತದೆ ಅಂತ ಸಹ ಹೇಳ್ತಾರೆ. ಕೃಷ್ಣ ಕಮಲ ಬಳ್ಳಿ ವರ್ಷಪೂರ್ತಿ ಹೂ ಬಿಡುವಂತಹ ಪೆರಿನಿಯಲ್ ಕ್ಲೈಂಬರ್ ವೈನ್. ಕೃಷ್ಣ ಕಮಲ ಬಳ್ಳಿನ ನಾವು ಈ ಥರ ಗ್ರಿಲ್ಲು, ತಂತಿ, ನೆಟ್ ಅಥವಾ ಮಾಸ್ಟಿಕ್ನ ಸಪೋರ್ಟ್ ಕೊಟ್ಟು ಬೆಳಿಬೋದು. ಈಗ ನಾವು ಮಾರ್ನಿಂಗ್ ಗ್ಲೋರಿ ಬಳ್ಳಿನ ಬೆಳೆಯೋ ಥರ ಒಂದು ಹಗ್ಗ ಕಟ್ಟಿ ಕಟ್ತೀವಿ, ಅದು ಸುತ್ಕೊತ ಹೋಗ್ತೈತಲ್ರಿ, ಆ ರೀತಿ ಇದು ಬೆಳೆಯೋದಿಲ್ಲ. ಇದ್ರೊಳಗೆ ಟೆಂಡ್ರಿಲ್ಸ್ ಅಂತ ಸ್ಟ್ರಕ್ಚರ್ಸ್ ಇರ್ತಾವ್ರಿ. ಮೀನ್ಸ್ ಇವು ಏನು ಇದಕ್ಕೆ ನಾವು ಏನು ಸಪೋರ್ಟ್ ಕೊಡ್ತೇವೆ ಅದನ್ನು ಇದು ಗಟ್ಟಿಯಾಗಿ ಹಿಡ್ಕೊತತ್ರಿ, ಅಲ್ಲಿ ಹಬ್ಕೊಳಕ್ಕೆ ಬಳ್ಳಿ ಸ್ಟಾರ್ಟ್ ಆಕತಿ. ಸೊ ನಾವು ಈ ಟ್ರೆನ್ ಟೆಂಡ್ರಿಲ್ಸ್ಗೆ ಸಪೋರ್ಟ್ ಆಗಂಗೆ ಇದಕ್ಕೆ ನೆಟ್ಟು ಅಥವಾ ತಂತಿ ಥರ ಮಾಸ್ಟಿಕ್ಕದ್ದು ಸಪೋರ್ಟ್ ಕೊಟ್ಟರೆ ಇದು ಚೆನ್ನಾಗಿ ಬೆಳ್ಕೊಳ್ತಾ ಹೋಗತ್ರಿ. ಕೃಷ್ಣ ಕಮಲದೊಳಗೆ ರೆಡ್, ವೈಟ್ ಮತ್ತು ಪರ್ಪಲ್ ಕಲರ್ ಇರ್ತಾವೆ. ಅದ್ರೊಳಗೆ ಪರ್ಪಲ್ ಕಲರ್ನ ನಾವು ಕಾಮನ್ ಆಗಿ ನೋಡ್ಬೋದು. ಇನ್ನೊಂದು ಪ್ಲಸ್ ಪಾಯಿಂಟು ಅಂದರೆ ಇದ್ರದ್ದು ಸುವಾಸನೆ. ಕೃಷ್ಣ ಕಮಲ ಹೂವು ಅರಳಿದ್ವು ಅಂದರೆ ಮನೆಯ ಆವರಣ ಎಲ್ಲ ಘಮ ಘಮ ಸುವಾಸನೆಯಿಂದ ಕೂಡಿರ್ತದೆ. ಇದು ಒಂದು ಫಾಸ್ಟ್ ಗ್ರೋಯಿಂಗ್ ವೈನ್ ರೀ. ಹದಿನೈದರಿಂದ ಮೂವತ್ತು ಫೂಟಷ್ಟು ಉದ್ದ ಬೆಳೀತದೆ. ಸೊ ಇದನ್ನು ದೊಡ್ಡ ಪಾಟ್ ಒಳಗೆ ನೆಡ್ಬೇಕ್ರಿ. ಹನ್ನೆರಡರಿಂದ ಹದಿನೈದು ಇಂಚಿನ ಪಾಟ್ ಆದರೆ ಒಳ್ಳೆಯದು. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಕೃಷ್ಣ ಕಮಲ ಬಳ್ಳಿನ ನಾವು ಸ್ಪ್ರಿಂಗ್ ಸೀಸನ್ ಅಂದರೆ ಫೆಬ್ರವರಿ ಮಾರ್ಚಿಂದ ಹಿಡಿದು ಮಳೆಗಾಲ ಮುಗಿಯೋವರೆಗೂ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಇದನ್ನು ಬೆಳೆಯೋದಕ್ಕೆ ಬೆಸ್ಟ್ ಟೈಮ್ ಇದಕ್ಕೆ. ಆದರೆ ನಾವು ಚಳಿಗಾಲ ಅಥವಾ ವಿಂಟರ್ ಸೀಸನಲ್ಲಿ ಈ ಬಳ್ಳಿನ ನೆಡೋದಕ್ಕೆ ಹೋಗಬಾರ್ದು. ಯಾಕಂದರೆ ವಿಂಟರ್ ಸೀಸನ್ ಇದಕ್ಕೆ ಡಾರ್ಮನ್ಸಿ ಪೀರಿಯಡ್, ಅಂದರೆ ಅದು ಬೆಳವಣಿಗೆ ಸ್ಟಾಪ್ ಆಗ್ತದೆ. ಹೂಗಳು ಸಂಖ್ಯೆನೂ ಭಾಳ ಕಡಿಮೆ ಆಗ್ತಾವೆ ರೀ. ಆಮೇಲೆ ಎಲೆಗಳೆಲ್ಲ ಒಂದು ಸ್ವಲ್ಪ ಯೆಲ್ಲೋಯಿಶ್ ಆಗಿ ಉದುರುತ್ತವೆ ರೀ. ಯಾಕಂದ್ರೆ ಅದು ಫುಲ್ಲು ರೆಸ್ಟಿಂಗ್ ಪೀರಿಯಡ್, ಆ ಟೈಮ್ನೊಳಗೆ ಅದ್ರೊಳಗೆ ಗ್ರೋತ್ ಇರಲ್ಲ. ಹೀಗಾಗಿ ಅದಕ್ಕೆ ಬೆಸ್ಟ್ ಅಂದರೆ ಸ್ಪ್ರಿಂಗ್ ಸೀಸನ್. ಆಮೇಲೆ ಬೇಸಿಗೆಗಾಲದೊಳಗೆ ಇದು ಚೆನ್ನಾಗಿ ಬೆಳೀತದೆ. ಆಮೇಲೆ ಫ್ಲವರಿಂಗು ಚಲೋ ಆಗ್ತದೆ ರೀ. ಆದರೆ ವಿಂಟರ್ ಸೀಸನ್ನಾಗ ಮಾತ್ರ ಇದನ್ನು ನೆಡೋದನ್ನು ಅವಾಯ್ಡ್ ಮಾಡಬೇಕು. ಕೃಷ್ಣ ಕಮಲ ಬಳ್ಳಿಯೊಳಗೆ ಹಣ್ಣು ಬಿಡ್ತಾವ್ರಿ. ಇವು ನೋಡೋದಕ್ಕೆ ಲಿಂಬೆಹಣ್ಣಿನ ಥರ ಹೋಲಿಕೆ ಇರ್ತಾವೆ. ಇವನ್ನ ಪ್ಯಾಷನ್ ಫ್ರೂಟ್ ಅಂತ ಕರೀತಾರೆ. ಇದರಿಂದ ಪ್ಯಾಷನ್ ಫ್ರೂಟ್ ಜ್ಯೂಸ್ ಪ್ರಿಪೇರ್ ಮಾಡ್ತಾರೆ. ಇದು ವಿಟಮಿನ್ ಸಿ ಮತ್ತು ಫ್ರೈ ಫೈಬರ್ ರಿಚ್ ಆಗಿರ್ತದ್ರಿ.
ನಿಮಗೆ ಫ್ರೂಟ್ಸ್ ಬೇಡ ಅಂದರೆ ನೀವು ಹೂ ಒಣಗಿದ ನಂತರ ಕಟ್ ಮಾಡಿ ತೆಗೆದುಬಿಡ್ಬೇಕ್ರಿ. ಅಂದರೆ ಡೆಡ್ ಹೆಡಿಂಗ್ ಮಾಡ್ಕೊತಾ ಇದ್ದರೆ ನೀವು ಹೆಚ್ಚಿಗೆ ಹೆಚ್ಚಿಗೆ ಫ್ಲವರಿಂಗ್ ಆಗ್ತದ್ರಿ, ನಿಮಗೆ ಫ್ರೂಟ್ಸ್ ಫಾರ್ಮ್ ಆಗೋದಿಲ್ಲ. ಇದು ಒಂದು ಸನ್ ಲವಿಂಗ್ ಪ್ಲ್ಯಾಂಟು. ಹೆಚ್ಚಿಗೆ ಬಿಸಿಲು ಬೀಳೋ ಅಂಥ ಜಾಗದಲ್ಲಿ ನೆಟ್ಟರೆ ಫ್ಲವರಿಂಗ್ ಚಲೋ ಆಗ್ತದೆ. ಆಲ್ಟರ್ನೇಟಿವ್ ಡೇಸ್ಗೊಮ್ಮೆ ನೀರು ಹಾಕಿದ್ರೆ ಸಾಕ್ರಿ. ಬಿಸಿಲು ಹೆಚ್ಚಿಗೆ ಇತ್ತು ಅಥವಾ ಬೇಸಿಗೆಗಾಲದೊಳಗಾದರೆ ದಿನಕ್ಕೊಂದ್ಸಲ ನೀರು ಹಾಕಬೇಕು. ಸೊ ನಿಮ್ಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Bye.